ಇವತ್ತು ನಾನು ನಿಮಗೆ ಒಳ್ಳೆ ರೀತಿನಲ್ಲಿ ಮಟನ್ ಬಿರಿಯಾನಿ ಯಾವ ರೀತಿ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಕುದ್ದಿದ ನೀರನ್ನ ಅಕ್ಕಿ ತೊಳೆದು ಅದನ್ನಲ್ಲಿ ಹಾಕಿಟ್ಟಿದ್ದಾರೆ. ಈಗ ಬಿರಿಯಾನಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬನ್ನಿ, ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ರಿಫೈನ್ಡ್ ಆಯಿಲ್ ನಾವು ಸನ್ ಪ್ಯೂರ್ ಆಯಿಲ್ ಯೂಸ್ ಮಾಡೋದು, ಅದನ್ನೇ ಹಾಕ್ತಾ ಇರೋದು.
ಕಮ್ಮಿ
ಇದು ನೋಡಿ ಫ್ರೆಂಡ್, ಇದು ಬಿರಿಯಾನಿ ಎಲೆ, ಚಕ್ಕೆ, ಇದು ಅನಾನಸ್ ಮೊಗ್ಗು, ಇದು ಏಲಕ್ಕಿ, ಇದು ಲವಂಗ.
ಅನಾನಸ್ ಮೊಗ್ಗು, ಏಲಕ್ಕಿ.
ನೋಡಿ, ಕಾದಿರೋ ಎಣ್ಣೆ ಒಳಗಡೆ ಈಗ ನಾನು ನಿಮ್ಗೆ ತಿಳಿಸ್ಕೊಟ್ನಲ್ಲ ಅದನ್ನೆಲ್ಲ ಹಾಕ್ತಿದ್ದಾರೆ. ಬೇರೆ ಎಲ್ಲ ಏನೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಬಟ್ ಈಗ ಇವ್ರು ಯೂಸ್ ಮಾಡತಕ್ಕಂಥ ಒಂದು ಇಂಗ್ರೀಡಿಯೆಂಟ್ಸ್ ನೀವು ನೋಡಿ.
ನಾವು
ನಾವು ಈಗ ನೋಡಿ ಕಸ್ತೂರಿ ಮೇಥಿ ಹಾಕ್ತಾ ಇದ್ದಾರೆ,
ಮತ್ತೆ ಕರು வெங்காய
ಆನಿಯನ್ ಆ್ಯಡ್ ಮಾಡ್ತಿದ್ದಾರೆ. ಮಾಡೋ ವಿಧಾನದಲ್ಲೇ ಯಾವಾಗ ಮಟನ್ ಬಿರಿಯಾನಿ ತಿಂತೀವಂತ ಆಗುತ್ತೆ.
ಆ ಟೊಮಾಟೊ எடுத்துங்களே. ಜಾಸ್ತಿ மிளகா வேண்டான்ட்டு.
ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ
ஆ
போதுமா?
ಸೊಪ್ಪು,
கொத்தமல்லி புதினா போடு.
போதுமா?
ಪುದೀನ.
புதினா எல்லாம் போடு போடு புதினா எல்லாம் போடு.
இருமா.
ம் குட்.
ನೋಡಿ ಫ್ರೆಂಡ್ಸ್,
பச்சை கொத்தமல்லி கொஞ்சம் வை. ಎಲ್ಲ ಕರಲಿ.
ಇಲ್ಲಿ ನೋಡಿ ಚಂದ ಫ್ರೈ ಮಾಡ್ಬೇಕಿದು.
ಹಾಂ ಇನ್ನೊಂದಿದ
ನೋಡಿ ಫ್ರೆಂಡ್ಸ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಏನೇನು ಹಾಕಿದ್ದಾರೆ ಅದೆಲ್ಲನೂ ಹಾಕಿ ಫಸ್ಟ್ ಫ್ರೈ ಮಾಡ್ಕೋಬೇಕು.
ಎದ್ದುಡಮ್ಮ ಕೂಡ್ನಿಂಜಿ.
ಬನ್ನಿ ಫ್ರೆಂಡ್ಸ್, ಈಗ ಶುಂಠಿ ಬೆಳ್ಳುಳ್ಳಿನ ನಾವು ಈ ಒಂದು ಮಸಾಲೆಗೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಬೇಕು ಅಷ್ಟು ಮಿತವಾಗಿ ಶುಂಠಿ ಬೆಳ್ಳುಳ್ಳಿನ ಹಾಕ್ತಾ ಇದ್ದೇವೆ.
ನಾವು ಮನೆಯಲ್ಲಿ ಮಾಡ್ಕೊಂಡಿರೋದು ಶುಂಠಿ ಬೆಳ್ಳುಳ್ಳಿ.
ನಾವು ಮನೆಯಲ್ಲಿ ಮನೆಯಲ್ಲೇ ಮಾಡಿರತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ನಾವು ಇದನ್ನ ಹಾಕಿದ್ರೆ ಇನ್ನೂ ರುಚಿಯಾಗಿರುತ್ತೆ. ನೋಡಿ, ಫ್ರೈ ಆಗ್ಬೇಕು. ನೋಡಿ, ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮಾಟೊ ಹಣ್ಣನ್ನ ಆ್ಯಡ್ ಮಾಡ್ಕೊತೇವೆ. ಟೊಮಾಟೊ ಹಣ್ಣು ಸಹ ಅದ್ರೊಳಗಡೆ ಮಿಕ್ಸ್ ಆಗಿ ಚಂದ ಬೇಯಬೇಕು. ಫ್ರೆಂಡ್ಸ್, ಇದು ಸೀಕ್ರೆಟ್ ಇದು. ಆದ್ರೂ ನಾವೀಗ ಬಿರಿಯಾನಿ ಹೇಗ್ ಮಾಡ್ತಿದೀವಿ ಅಂತ ಹೇಳಿ ತೋರಿಸ್ಕೊಡೋದ್ರಿಂದ ಈ ಮಸಾಲೆ ಏನೇನಿದೆ ಅಂದ್ರೆ ಕಲ್ಲು, ಸ್ವಲ್ಪ ಚಕ್ಕೆ ಲವಂಗ ಮತ್ತೆ ಈರುಳ್ಳಿ ಅದನ್ನ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿದೀವಿ. ಅದನ್ನು ಸಹ ಸೇರಿಸ್ಕೊಳ್ಳೋಣ.
நேற்று ஜூட் போயிட்டு
ಇದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರನ್ನ ಸೇರಿಸೋಣ.
ಖಾರ போடு வேண்டாம் இல்லையா? ಖಾರ
ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮೊಸರನ್ನು ಸೇರಿಸ್ಕೊಳ್ಳೋಣ, ಇನ್ನೂ ರುಚಿ ತುಂಬಾ ಚೆನ್ನಾಗಿರುತ್ತೆ.
ಅದೇನು இன்னும் கொஞ்சம் எவ்வளோ? ம் போது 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 போது.
ಈಗ ಮಟನ್ ಆ್ಯಡ್ ಮಾಡೋಣ. ಮಟನ್ ಸೇರಿಸ್ಕೊಳ್ತಾ ಇದ್ದೀವಿ ಮಸಾಲೆಗೆ.
சாப்பிட்டு ಕೊಡು.
ಈಗ ಇದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದಾರೆ.
ಇದಕ್ಕೆ ನೋಡಿ, ಕುದ್ದಿರೋ ನೀರು ಅಕ್ಕಿನಲ್ಲಿ ಹಾಕಿದ್ರಲ್ಲ, ಆ ನೀರು ಸ್ವಲ್ಪ ಆ್ಯಡ್ ಮಾಡಿ ಈಗ ಒಂದು ಹದ ಬಂದಿದೆ ಅದು.
ம் போதும் இவ்வளோ நேரம் போதும். ம் போதும் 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 போதும்.
ಈಗ ಇದಕ್ಕೆ ಅಕ್ಕಿ ಸೇರಿಸ್ಕೊಳ್ಳೋಣ.
கொஞ்சம்.
ಫ್ರೆಂಡ್ಸ್, ಸುತ್ತಲೂ ಈ ರೀತಿ ಬಟ್ಟೆ ಕಟ್ಟಿ ಟೈಟಾಗಿ ಮೇಲೆ ಭಾರವಾಗಿರೋಂಥದ್ದು ಏನಾದರೂ ಒಂದಿಟ್ಟು ನೀರು ತುಂಬಿ ಫುಲ್ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನೋಡೋಣ. Super supreme mutton biryani ready.